ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ಯಶಸ್ವಿಯಾಗಿ ತಲುಪಿಸುವ ನಿಟ್ಟಿನಲ್ಲಿ ಆನೇಕಲ್ ತಾಲೂಕು ಪಂಚಾಯಿತಿ ಕಚೇರಿ ಮೇಲ್ಭಾಗದಲ್ಲಿ ಇಂದು ನೂತನವಾಗಿ ಪ್ರಾರಂಭಗೊಂಡ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ನೂತನ ಕಚೇರಿಗೆ ಶಾಸಕ ಬಿ ಶಿವಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂಧರ್ಭದಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಪುರುಷೋತ್ತಮ್ ರೆಡ್ಡಿ ಮತ್ತು ನೂತನ ಸದಸ್ಯರು ಇಂದು ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದರು. ಹಾಗೆಯೇ ಇದೇ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ನೂತನ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಅಭಿನಂದನೆ ಸಲ್ಲಿಸಿದರು.
ಈ ದಿನ ಆನೇಕಲ್ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರನ್ನಾಗಿ ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣವರು ಮತ್ತು ನಮ್ಮ ಡಿ ಕೆ ಸುರೇಶ್ರವರು ಮತ್ತು ಡಿ ಸಿ ಎಮ್ರವರು, ಡಿ ಕೆ ಶಿವಕುಮಾರ್ರವರು ಮತ್ತು ರಾಮಲಿಂಗಾರೆಡ್ಡಿಯವರು ಎಲ್ಲರೂ ಸೇರಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನನ್ನ ಜೊತೆಗೆ ಇನ್ನೂ ಹದಿನಾಲ್ಕು ಜನ ಸದಸ್ಯರನ್ನು ನನ್ನ ಜೊತೆಗೆ ಬಿಟ್ಟಿದ್ದಾರೆ. ನಾವು ಏನು ಈ ಅನುಷ್ಠಾನ ಐದು ಸಿದ್ದರಾಮಯ್ಯನವರ ಕನಸು ಏನು ಐದು ಅನುಷ್ಠಾನಗಳ ಏನು ಗ್ಯಾರಂಟಿಗಳ ಯೋಜನೆ ಏನು ಏನಿದೆ ಅದನ್ನು ಜನಗಳಿಗೆ ತಲುಪಿಸೋದ್ರಲ್ಲಿ ನಾವು ಹದಿನೈದು ಜನ, ನನ್ನ ಜೊತೆಯಲ್ಲಿ ಹದಿನಾಲ್ಕು ಜನ ಸೇರಿ ನಾವು ಈ ಕಾರ್ಯವನ್ನು ನ ನಿಭಾಯಿಸ್ತೇವೆ. ಯಾಕಂದರೆ ಈಗ ಎಲ್ಲರೂ ತೊಂದರೆ ಆಗಿದೆ. ಆ ತೊಂದರೆಗಳನ್ನು ಏನನ್ನು ಯಾವ ಥರ ಸರಿಪಡಿಸ್ಬೇಕು ಅನ್ನೋದನ್ನ ಕಚೇರಿಯಲ್ಲಿ ಕೂತ್ಕೊಂಡು ನಮ್ಮ ಎಲ್ಲ ಸದಸ್ಯರನ್ನು ಕರೆದು ಒಂದು ಮೀಟಿಂಗ್ ಮಾಡಿ ಯಾವ ಥರ ಮಾಡ್ಬೋದು ಏನು ಅನ್ನೋದು ಮುಂದಿನ ದಿನಗಳಲ್ಲಿ ಇದನ್ನ ನೋಡಿ ಎಲ್ಲರಿಗೂ ತಲುಪುವಂಗೆ ಮಾಡೋ ವ್ಯವಸ್ಥಿತವಾಗಿ ಮಾಡ್ತೇವೆ ಅಂತ ನಾನು ಎಲ್ಲ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಲ್ಲಿ ಅನುಷ್ಠಾನಕ್ಕೆ ಯಾರ್ಯಾರು ಬರಲಿಲ್ವೋ ಅವ್ರಿಗೆಲ್ಲ ಗ್ಯಾರಂಟಿ ಕೊಡ್ತಾ ಇದ್ದೇನೆ, ಮಾಡಿಕೊಡ್ತೀನಿ ಅನ್ನೋದು ಗ್ಯಾರಂಟಿ.
ನನ್ನನ್ನು ಅಧ್ಯಕ್ಷರಾಗಿ ಮಾಡಿದ ಎಲ್ಲ ಕಾಂಗ್ರೆಸ್ ಆನೇಕಲ್ ತಾಲೂಕಿನ ಎಲ್ಲ ಕಾಂಗ್ರೆಸ್ಸು ನಾಯಕರುಗಳಿಗೆ, ನಮ್ಮ ಮುಖ್ಯವಾಗಿ ಬ್ಲಾಕ್ ಪ್ರೆಸಿಡೆಂಟ್ಗಳಾದಂಥ ಲಿಂಗಣ್ಣ, ಹರೀಶ್, ಬ್ಲಾ ನಮ್ಮ ಕಸಬಾ ಹೋಬಳಿಯ ಅಧ್ಯಕ್ಷರಾದಂಥ ಹರೀಶ್ ರವರು, ಲಿಂಗಣ್ಣವರು, ರಘುರವರು, ಮೋಹನ್ ರವರು ಎಲ್ಲರೂ ಸೇರಿ, ಮತ್ತು ನಮ್ಮ ಜನಪ್ರಿಯ ಶಾಸಕರು ಡಿ ಕೆ ಸುರೇಶ್ ರವರು, ರಾಮಲಿಂಗಾರೆಡ್ಡಿ ಅವರು, ಡಿ ಕೆ ಶಿವಕುಮಾರ್ ರವರು ಎಲ್ಲರೂ ಸೇರಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.
ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಪುರುಷೋತ್ತಮ್ರವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಏನು ಆಕಾಂಕ್ಷೆ ಇಟ್ಕೊಂಡು ಸರ್ಕಾರ ಯೋಜನೆಗಳು ತಗೊಂಬಂದಿದೆ, ಅದನ್ನು ಸಮರ್ಪಕವಾಗಿ ಯಾರ್ಯಾರಿಗೆ ಸೇರಬೇಕೋ ಅವ್ರಿಗೆಲ್ಲ ಸೇರೋ ಹಾಗೆ ಅಧಿಕಾರಿಗಳ ಜೊತೆ ಸೇರಿ ಅವರು ಕೆಲಸ ಮಾಡಿ ಒಳ್ಳೆ ಕೆಲಸ ಮಾಡಲಿ ಅಂತ ಹಾರೈಸ್ತೀನಿ.
ಈ ದಿನ ನಮ್ಮ ಆರ್ ಪುರುಷೋತ್ತಮ್, ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರು, ಮುತ್ಸದಿ ರಾಜಕಾರಣಿಗಳು ಮತ್ತು ನಮ್ಮ ಮರಸೂರಲ್ಲಿ ಮಾಜಿ ಅಧ್ಯಕ್ಷರಾಗಿ ಜನಪರ ಮತ್ತು ಸಾಮಾಜಿಕ ನ್ಯಾಯ ಎಲ್ಲ ವರ್ಗಕ್ಕೆ ಕೊಟ್ಟಿರುವ ಹೆಗ್ಗಳಿಕೆಗೆ ನಮ್ಮ ಆರ್ ಪುರುಷೋತ್ತಮರು ಪಾತ್ರರಾಗಿದ್ದಾರೆ ಅಂತ ಹೆಮ್ಮೆಯಿಂದ ಹೇಳ್ಪಡ್ತೇನೆ. ಈ ಒಂದು ಕಾರ್ಯವೈಖರಿಗಳೆಲ್ಲ ನೋಡಿ ನಮ್ಮ ಜನಪ್ರಿಯ ಶಾಸಕರು ಮತ್ತು ನಮ್ಮ ಎಂ ಪಿ ಸಾಹೇಬರು, ನಮ್ಮ ಡಿ ಕೆ ಸುರೇಶ್ರವರು ಮತ್ತು ನಮ್ಮ ಡಿ ಸಿ ಎಂ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಸಾಮಾಜಿಕ ನ್ಯಾಯದ ಹರಿಕಾರರು ಮತ್ತು ಅನ್ನದಾತ ಸುಖೀನ ಭವಂತು ಅಂತ ಎಲ್ಲ ವರ್ಗಕ್ಕೆ ಹಸಿವು ಮುಕ್ತ ಕರ್ನಾಟಕ ಮಾಡಬೇಕಂತ ಸಾಮಾಜಿಕ ನ್ಯಾಯದಲ್ಲಿ ಪಾತ್ರ ವಹಿಸಿರುವ ಮತ್ತು ಪಂಚ ಗ್ಯಾರಂಟಿಗಳ ಯೋಜನೆಯ ಅನುಷ್ಠಾನದ ಹರಿಕಾರರಾದ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣನವರು ಆ ಒಂದು ಅನುಷ್ಠಾನ ಸಮಿತಿಗೆ ಈ ದಿನ ನಮ್ಮ ಆರ್ ಪುರುಷೋತ್ತಮ್ ಹಿರಿಯ ನಾಯಕರು ಅವರು ತಾಲೂಕು ಮಟ್ಟಕ್ಕೆ ಪಡ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಗೆ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಜನತೆಯ ಪರವಾಗಿ ಜನತೆಗೆ ಈ ಪಂಚವಾರ್ಷಿಕ ಯೋಜನೆಗಳು ಎಲ್ಲ ತಳಮಟ್ಟ ಮತ್ತು ಶೋಷಿತ ವರ್ಗ ಮತ್ತು ರೈತಾಪಿ ಜನಗಳಿಗೆ ಎಲ್ಲ ಪಂಚವಾರ್ಷಿಕ ವಾರ್ಷಿಕ ಯೋಜನೆಗಳು ಮುಟ್ಲಿ, ಆ ಒಂದು ಅನುಷ್ಠಾನ ಇವರು ನಮ್ಮ ಅಧ್ಯಕ್ಷರಾದ ಆರ್ ಪುರುಷೋತ್ತಮರು ಯಶಸ್ವಿಯಾಗಿ ಮಾಡ್ತಾರನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಜನಪ್ರಿಯ ಶಾಸಕರು ಶಿವಣ್ಣನವರು ಅವರನ್ನು ಗುರುತಿಸಿ ಈ ದಿನ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಮಾಡಿದ್ದಾರೆ. ಅವರಿಗೆ ನಾನು ಶುಭಾಶಯವನ್ನು ಕೋರ್ತಾ ಇದ್ದೇನೆ.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರನ್ನಾಗಿ ಈ ದಿನ ನಮ್ಮ ಮರಸೂರು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ತಾಲೂಕಿನ ಪ್ರಭಾವಿ ಮುಖಂಡರಾದಂತಹ ಪುರುಷೋತ್ತಮ ರೆಡ್ಡಿಯವರನ್ನು ಈ ದಿನ ಅಧ್ಯಕ್ಷರಾಗಿ ಸ್ವೀಕಾರ ಮಾಡಿದ್ದಾರೆ. ಇವರಿಗೆ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಂತಹ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣವರು, ನಮ್ಮ ಮಾಜಿ ಸಂಸದರಾದಂತಹ ಡಿ ಕೆ ಸುರೇಶಣ್ಣವರು ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಲಿ ಸಚಿವರಾದಂತಹ ರಾಮಲಿಂಗಣ್ಣನವರ ಆಶೀರ್ವಾದದೊಂದಿಗೆ ಇವತ್ತು ನಮ್ಮ ಪುರುಷೋತ್ತಮ ರೆಡ್ಡಿಯವರು ಹಾಗೂ ಸದಸ್ಯರುಗಳು ಇವ್ರ ಜೊತೆಗೆ ಒಂದು ಸದಸ್ಯರ ಒಂದು ಸಮಿತಿಯನ್ನು ಏನು ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಜ ಜವಾಬ್ದಾರಿಯನ್ನು ಅವರು ಯಶಸ್ವಿಯಾಗಿ ನಡೆಸಲಿ. ಯಾಕಂದರೆ ಸರ್ಕಾರದ ಒಂದು ಮುಖ್ಯ ಯೋಜನೆ ಈ ಗ್ರಾ ಗ್ಯಾರಂಟಿಗಳು ಪ್ರತಿ ಫಲಾನುಭವಿಗಳಿಗೂ ಸಿಗಬೇಕು, ಯಾರೂ ವಂಚಿತರಾಗಬಾರ್ದು ಅಂತ ಹೇಳಿ ಈ ಒಂದು ಸಮಿತಿಯನ್ನು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇದನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸಲಿಕ್ಕೆ ಒಂದು ಶಕ್ತಿ ತುಂಬಿದ್ದಾರೆ. ಅದಕ್ಕೆ ಒಂದು ಸೂಕ್ತವಾದ ಒಂದು ವ್ಯಕ್ತಿಯನ್ನು ಆಯ್ಕೆ ಮಾಡಿದ್ದಾರೆ. ಯಾಕಂದರೆ ನಮ್ಮ ಪುರುಷೋತ್ತಮ ರೆಡ್ಡಿಯವರು ವಹಿಸ್ಕೊಂಡಿರೋ ಜವಾಬ್ದಾರಿಯನ್ನು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಹಾಗಾಗಿ ಅವ್ರಿಗೆ ಯಶಸ್ವಿಯಾಗಲಿ, ಜೊತೆಗೆ ಅವರೆಲ್ಲರ ಸದಸ್ಯರುಗಳಿಗೂ ಯಶಸ್ವಿಯಾಗಿ ನಡೀಲಿಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.
ಇವತ್ತಿನ ದಿನ ಸಂತೋಷ ಸುದ್ದಿ ಅಂತ ಹೇಳ್ಬೋದು ನಾವು. ನಮ್ಮ ತಾಲೂಕಾಗ ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಡಿ ಕೆ ಅವರ ನೇತೃತ್ವದಲ್ಲಿ ನಮ್ಮ M P D K Suresh ಅವರು ಹಾಗೂ ರಾಮಲಿಂಗಾರೆಡ್ಡಿ ಅವರ ಶ್ರಮ ಇವತ್ತು ನಮಗೆ ಸಿಕ್ಕಿ ಯೋಜನೆಗೆ ಮುಂಚೆ ಮಾತು ಕೊಟ್ಟಿದ್ದರು, ಅದೇ ಥರ ನಡ್ಕೊಂಡು ಇದೇ ಬಾರಿಗೆ ಪ್ರಥಮ ಬಾರಿಗೆ ಆನೇಕಲ್ ತಾಲೂಕಾಗ ಯೋಜನೆ ಅಧ್ಯಕ್ಷನಾಗಿ ನಮ್ಮ ಸ್ನೇಹಿತರಾದ ಪುರುಷೋತ್ತಮ ಅವರನ್ನು ನಮ್ಮ ಇಡೀ ಆನೇಕಲ್ ತಾಲೂಕು ಕಾಂಗ್ರೆಸ್ ಪರವಾಗಿ ಅವ್ರನ್ನ ಅಭಿನಂದಿಸಿ ಆಯ್ಕೆ ಮಾಡಿದ್ದೀರಿ. ಅದೇ ರೀತಿ ಚೆನ್ನಣ್ಣವ್ರನ್ನ ಐದು ತಾಲೂಕು ಜಿಲ್ಲಾಧ್ಯಕ್ಷನಾಗಿ ಅವ್ರನ್ನ ಡಿ ಸಿ ಆಫೀಸಾಗ ಆಫೀಸೆಲ್ಲ ರೆಡಿ ಆಗೈತೆ, ಇಷ್ಟಾಗೆ ಹೋಗಿ ನಾವು ಎಂ ಪಿ ಅವ್ರ ಮನೇಲಿ ಚಾರ್ಜ್ ತಗೋ ಅಂತ ಹೇಳವ್ರೆ. ಅದನ್ನು ತಗೊಂಡು ಅದಕ್ಕೆ ಅಧ್ಯಕ್ಷರಾಗಿ ಆ ಅಧ್ಯಕ್ಷರು ಮಾಡೋಕ್ಕೆ ಇವತ್ತು ಬಂದು ಅವ್ರಿಗೂ ಆಶೀರ್ವಾದ ಮಾಡಿ ಮುಂದಿನ ಇಲಾಗ ಏನು ಕುಂದು ಕೊರತೆ ತಾಲೂಕಾಗ ಯಾರನ್ನ ಇರಲಿ, ಜಿಲ್ಲಾ ಲೆಕ್ಕದಾಗ ಇವ್ರ ಹತ್ರ, ತಾಲೂಕು ಲೆಕ್ಕದಾಗ ಅವ್ರ ಹತ್ರ ಬಂದು ತಮ್ಮ ಯಾರೇ ಜಾತಿ ಬೇಟಿ ಪಕ್ಷ ಏನಿಲ್ಲ ನಮ್ಮ ಹತ್ರ ಬಂದು ನಮ್ಮ ಪುರುಷೋತ್ತಮ ಸರ್ ಹತ್ರ ಬಂದು ತಾಲೂಕು ಮಾಡಿದಾಗ ಹಿಂಗೈತೆ ಹಿಂಗೈತೆ ಅಂತ ಹೇಳಿದ್ರೆ ರಾತ್ರಿ ಆಗಲೂ ದುಡಿದು ಚೇರ್ಮನ್ ಆಗಿ ಅನುಭವ ಇರುವಂಥ ಪುರುಷೋತ್ತಮ ಅವ್ರಿಗೆ ಮುಂದಿನ ಹೇಳಾಗ ಇನ್ನೂ ಒಂದು ಒಳ್ಳೆಯ ಉದ್ಯೋಗ ಆಗ ಅಂತೇಳಿ ನಾವೆಲ್ಲ ತಾಲೂಕು ಕಾಂಗ್ರೆಸ್ ವತಿಯಲ್ಲಿ ಎಲ್ಲ ಜನಗಳ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಏನೇ ದಿನ ನಮ್ಮ ಆನೇಕಲ್ ಆನೇಕಲ್ ಮಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳು ಅಧ್ಯಕ್ಷರಾಗಿ ಪುರುಷೋತ್ತಮ್ ಅವರು, ಅದು ಆದರೆ ನಮ್ಮ ಮಾವನವರು, ಈ ಸ್ಥಾನಕ್ಕೆ ಎಲ್ಲರೂ ಆಯ್ಕೆ ಆಯ್ಕೆ ಮಾಡಿದಿರುವಂಥ ಮಾಡಿರುವಂಥ ಎಮ್ ಎಲ್ ಎ ಅವ್ರಿಗೆ ಹಾಗೂ ನಮ್ಮ ಎಂ ಪಿ ಅವ್ರಿಗೆ ಹಾಗೂ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಏನು ಈ ಗ್ಯಾರಂಟಿ ಇದರಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂದ್ಬಿಟ್ಟು ಹಾರೈಸ್ತೇವೆ.
ಏನು ಈ ದಿನ ಆನೇಕಲ್ ತಾಲೂಕು ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾಗಿ ನೇಮಕಗೊಂಡಂತಹ ಆರ್ ಪುರುಷೋತ್ತಮ್ ಅವರಿಗೆ ಅಭಿನಂದನೆಗಳನ್ನು ಹೇಳುತ್ತಾ, ಏನು ಜಾತಿ ಭೇದ ಭಾವ ಏನೂ ಇಲ್ಲದೆ ಪ್ರತಿಯೊಬ್ಬ ಸಾಮಾನ್ಯ ಜನಗಳಿಗೂ, ಮಹಿಳೆಯರಿಗೂ, ಯುವಕರಿಗೂ, ಪ್ರತಿಯೊಬ್ಬರಿಗೂ ಗ್ಯಾರಂಟಿ ತಲುಪೋ ತರಹ ಯೋಜನೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಮಾಜಿ ಸಂಸದರಾದಂತಹ ಡಿ ಕೆ ಸುರೇಶಣ್ಣ ಅವರು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದಂತಹ ಶಿವಣ್ಣ ಅವರಿಗೂ ಹಾಗೂ ನಮ್ಮ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅಣ್ಣವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಪ್ರತಿಯೊಬ್ಬ ಸಾಮಾನ್ಯ ಜನಗಳಿಗೂ ಈ ಐದು ಯೋಜನೆಗಳು ತಲುಪಲಿ ಅಂತ ತಲುಪಿಸ್ಲಿ ಅಂತ ಹೇಳ್ಬಿಟ್ಟು ಆರ್ ಪುರುಷೋತ್ತಮ ಅವರಿಗೆ ಅಭಿನಂದನೆಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.